ಕಾಂಗ್ರೆಸ್ ಸಂಸದೀಯ ಪಕ್ಷದ ಅಧ್ಯಕ್ಷರನ್ನಾಗಿ Sonia Gandhi ಅವರನ್ನ ಮರು ಆಯ್ಕೆ ಮಾಡಲಾಗಿದೆ. Sonia Gandhi ಹೆಸರು ಪ್ರಸ್ತಾಪಿಸಿದ್ರು ಎಐಸಿಸಿ ಅಧ್ಯಕ್ಷ mallikarjun kharge. Sonia Gandhi ಅವರನ್ನ ಆಯ್ಕೆ ಮಾಡಲಾಗಿದೆ ಈಗ ಸಂಸದೀಯ ಪಕ್ಷದ ಅಧ್ಯಕ್ಷರನ್ನಾಗಿ, ಅಂದ್ರೆ ಸಂಸದೀಯ ನಾಯಕರನ್ನಾಗಿ ಖರ್ಗೆ ಸೋನಿಯಾ ಅವರ ಹೆಸರನ್ನ ಪ್ರಸ್ತಾಪಿಸಿದ್ರು. ಖರ್ಗೆ ಪ್ರಸ್ತಾಪಕ್ಕೆ ಕಾಂಗ್ರೆಸ್ ಸಂಸದೀಯ ಸಭೆಯಲ್ಲಿ ಅನುಮೋದನೆ ಸಿಕ್ಕಿದೆ, ಅಂದ್ರೆ ಒಪ್ಪಿಗೆ ಸಿಕ್ಕಿದೆ. ಗೌರವ್ ಗೊಗೊಯ್, ತಾರಿಕ್ ಅನ್ವರ್ ಅವರಿಂದ ಅನುಮೋದನೆ ಆಯಿತು. ಹಳೆ ಸಂಸತ್ ಭವನದಲ್ಲಿ ಕಾಂಗ್ರೆಸ್ ಸಂಸದೀಯ ಸಭೆ ನಡೆಯಿತು. ಸಂಸದೀಯ ಸಭೆಯಲ್ಲಿ ಭಾಗಿಯಾಗಿದ್ದರು ಕಾಂಗ್ರೆಸ್ನ ನೂತನ ಸಂಸದರು. ಕಾಂಗ್ರೆಸ್ ಸಂಸದೀಯ ಪಕ್ಷದ ಅಧ್ಯಕ್ಷರ ಆಯ್ಕೆಗೆ ಒಮ್ಮತದ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಮರು ಆಯ್ಕೆಯಾಗಿದ್ದಕ್ಕೆ ಇದು ಭಾವನಾತ್ಮಕ ಕ್ಷಣ ಅಂತ Sonia Gandhi ಹೇಳಿದ್ದಾರೆ. ನೋಡಿ, ಈಗ ಪ್ರತಿಯೊಂದು ಪಕ್ಷದಲ್ಲೂ ಕೂಡ ಈಗ ಸಂಸತ್ನಲ್ಲಿ ಸಂಸದೀಯ ನಾಯಕರು ಅಂತ ಆಯ್ಕೆ ಮಾಡ್ತಾರೆ. ಈಗ ಎನ್ ಡಿ ಎಲ್ಲಿ, ಬಿಜೆಪಿಯಲ್ಲಿ ಮೋದಿ ಅವರನ್ನ ಆಯ್ಕೆ ಮಾಡಿದ್ರು ಸಂಸದೀಯ ನಾಯಕನನ್ನಾಗಿ. ಈಗ ಕಾಂಗ್ರೆಸ್ನಿಂದ Sonia Gandhi ಅವರನ್ನ ಆಯ್ಕೆ ಮಾಡಲಾಗಿದೆ. ಯಾಕಂದ್ರೆ ಈಗ ಅಧಿಕೃತ ವಿರೋಧ ಪಕ್ಷವಾಗಿ ಆಯ್ಕೆಯಾಗಿದೆ ತೊಂಬತ್ತೊಂಬತ್ತು ಸ್ಥಾನಗಳೊಂದಿಗೆ ಕಾಂಗ್ರೆಸ್. Sonia Gandhi ಅವರಿಗೆ ಆ ಪಟ್ಟವನ್ನು ಕಟ್ಟಲಾಗಿದೆ. ಒಮ್ಮತದ ನಿರ್ಧಾರ. ಎಲ್ಲ ನೂತನ ಸಂಸದರು, ಕಾಂಗ್ರೆಸ್ನ ಸಂಸದರು ಇದರಲ್ಲಿ ಭಾಗಿಯಾಗಿದ್ದರು. ಖರ್ಗೆ ಅವರು Sonia Gandhi ಅವರ ಹೆಸರನ್ನ ಪ್ರಸ್ತಾಪ ಮಾಡಿದರು. ಇನ್ನು ಖರ್ಗೆ ಅವರ ಪ್ರಸ್ತಾಪಕ್ಕೆ ಅನುಮೋದನೆ ಸಿಕ್ತು, ಅಂದರೆ ಒಪ್ಪಿಗೆ ಸಿಕ್ಕಿದೆ. ಗೌರವ್ ಗೊಗೊಯ್ ಮತ್ತು ತಾರಿಕ್ ಅನ್ವರ್ ಅವರಿಂದ ಅನುಮೋದನೆ ಮಂಡಿಸಲಾಯಿತು. ಎಲ್ಲರೂ ಕೂಡ ಇದಕ್ಕೆ ಒಪ್ಪಿಗೆಯನ್ನು ಸೂಚಿಸಿದ್ರು. ಮರು ಆಯ್ಕೆಯಾಗಿದ್ದಕ್ಕೆ ಭಾವನಾತ್ಮಕವಾದಂಥ ರಿಯಾಕ್ಷನ್ ಅನ್ನ Sonia Gandhi ಅವರು ಕೊಟ್ಟಿದ್ದಾರೆ. ಅಂದರೆ ಭಾವನಾತ್ಮಕ ಕ್ಷಣ ಅಂತ. ಈಗ ಅವರು ರಾಜ್ಯಸಭಾ ಸದಸ್ಯರು, ಲೋಕಸಭಾ ಸದಸ್ಯರಲ್ಲ. ರಾಯ್ಬರೇಲಿಯನ್ನ ಅವರ ಪುತ್ರ rahul gandhi ಅವರಿಗೆ ಬಿಟ್ಟುಕೊಟ್ಟಿದ್ದಾರೆ. ಬಟ್ ಅವರು ಕೂಡ ಸಂಸದರಿದ್ದಂಗೆನೇ ಈಗ ರಾಜ್ಯಸಭಾ ಆಯ್ಕೆಯಾಗಿದ್ದಾರೆ ಅಂತ ಹೇಳಿದ್ರೆ ಅವರು ಕೂಡ ಸಂಸದರಿದ್ದ ಹಾಗೆ. Sonia Gandhi ಅವರು ನೋಡಿ ಸುದೀರ್ಘವಾಗಿ ಕಾಂಗ್ರೆಸ್ ಪಕ್ಷದ ಮುತ್ಸದ್ದಿ ನಾಯಕಿಯಾಗಿ ಕೆಲಸ ಮಾಡಿದಂಥವ್ರು. ಈಗ ಅವರಿಗೆ ಅಧ್ಯಕ್ಷ ಪಟ್ಟವನ್ನು ಕಟ್ಟಬೇಕು ಅನ್ನೋದು ಈ ಹಿಂದೆನೂ ಕೂಡ ಚರ್ಚೆ ನಡೀತಾ ಇತ್ತು. ಬಟ್ ಕಾರಣಾಂತರಗಳಿಂದ, ಜೊತೆಗೆ ವಯಸ್ಸಿನ ಕಾರಣದಿಂದ ಅವರೇ ಕೂಡ ಅಲ್ಲಗಳಿತಾ ಬರ್ತಾ ಇದ್ರು. ನೆಕ್ಸ್ಟ್ ಸ್ಪರ್ಧೆ ಮಾಡಬೇಕು ಅಂತ ಹೇಳಿ ರಾಯ್ಬರೇಲಿಯಿಂದ ಅವರಿಗೆ ಒತ್ತಡ ಇತ್ತು. ಅದಕ್ಕೂ ಕೂಡ ಅವರು ಬೇಡ ಅಂತ ಹೇಳಿದರು. ಇಲ್ಲ, ನಾನು ರಾಜ್ಯಸಭೆಗೆ ಆಯ್ಕೆ ಆಗ್ತೀನಿ ಅಂತ. ಹಾಗಾಗಿ ರಾಜಸ್ಥಾನದಿಂದ ಅವ್ರನ್ನ ರಾಜ್ಯಸಭೆಗೆ ಆಯ್ಕೆ ಮಾಡಿದರು. ಬಟ್ ಈಗ ಪಕ್ಷ ಈ ಚುನಾವಣೆಯಲ್ಲಿ ಭರ್ಜರಿ ಸ್ಥಾನಗಳನ್ನು ಗಳಿಸಿದೆ. ಗಾಂಧಿ ಕುಟುಂಬದ ಕೊಡುಗೆ ಕೂಡ ಅಪಾರವಾಗಿದೆ. ಸಂಸದೀಯ ಪಕ್ಷದ ಅಧ್ಯಕ್ಷರನ್ನಾಗಿ Sonia Gandhi ಅವರನ್ನ ಈಗ ಮರು ಆಯ್ಕೆ ಮಾಡಲಾಗಿದೆ. ಈ ಹಿಂದೆ ಕೂಡ ಅವರನ್ನ ಈ ಸ್ಥಾನಕ್ಕೆ ಆಯ್ಕೆ ಮಾಡಲಾಗಿತ್ತು. ಒಮ್ಮತದ ತೀರ್ಮಾನ ಇದು. ಯಾರೂ ಕೂಡ ವಿರೋಧವನ್ನು ವ್ಯಕ್ತಪಡಿಸಲಿಲ್ಲ. ಯಾಕಂತ ಹೇಳಿದ್ರೆ rahul gandhi ಆಗಿರ್ಬೋದು, Sonia Gandhi ಜೊತೆಗೆ ಪ್ರಿಯಾಂಕಾ ಗಾಂಧಿ ಅವರು ಪಕ್ಷಕ್ಕೋಸ್ಕರ ಎಷ್ಟು ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಈ ಚುನಾವಣೆಯಲ್ಲೂ ಕೂಡ ನಾವು ಗಮನಿಸಿದ್ದೇವೆ, ಇಡೀ ದೇಶಾದ್ಯಂತ ಸುತ್ತಿ ಪ್ರಚಾರವನ್ನು ಮಾಡಿದ್ದಾರೆ. ತಮ್ಮ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಂಡು ಬರುವಲ್ಲಿ ಯಶ ಕೂಡ ಕಂಡಿದ್ದಾರೆ. ಹಾಗಾಗಿ Sonia Gandhi ಅವರಿಗೆ ಕೊಟ್ಟಿರುವಂತಹ ಮತ್ತೊಂದು ಗೌರವ ಅಂತ ಹೇಳ್ಬೋದು ಇದು. Sonia Gandhi ಅವರು ಈ ಹಿಂದೆ ನೋಡಿ ಪ್ರಧಾನಮಂತ್ರಿ ಆಗುವಂಥ ಅವಕಾಶ ಸಿಕ್ಕಾಗಲೂ ಕೂಡ ನಯವಾಗಿಯೇ ತಿರಸ್ಕಾರ ಮಾಡಿದರು. ಮನಮೋಹನ್ ಸಿಂಗ್ ಅವರಿಗೆ ಅವಕಾಶ ಎರಡು ಬಾರಿ ಮಾಡಿಕೊಟ್ರು. ಹಾಗಾಗಿನೇ ಆ ಅಧಿಕಾರಕ್ಕಾಗಿ ಪಟ್ಟು ಹಿಡಿದು ಕೂರುವಂಥ ನಾಯಕಿ ಅಲ್ಲ Sonia Gandhi ಅವರು. ಪಕ್ಷ ಹೆಚ್ಚಿನ ಸ್ಥಾನಗಳನ್ನು ಗೆಲ್ಲಿಸಬೇಕು, ಅಧಿಕಾರಕ್ಕೆ ಬರಬೇಕು, ಪಕ್ಷಕ್ಕೆ ಒಳ್ಳೇದಾಗಬೇಕು ಅಂತ ಹೇಳಿ ಬಯಸಿದಂಥವ್ರು. ರಾಯ್ಬರೇಲು ಕೂಡ ನಿರಂತರವಾಗಿ ಐದು ಬಾರಿ ಗೆದ್ದಂಥವ್ರು. ಆದರೆ ಈ ಬಾರಿ rahul gandhi ಅವರಿಗೆ ಅವಕಾಶ ಮಾಡಿಕೊಟ್ರು. ಈಗ ಒಂದು ಸಂಸದೀಯ ಸಭೆ ಆಯಿತು ಹಳೆ ಸಂಸತ್ನ ಭವನದಲ್ಲಿ. ಎಲ್ಲ ಸಂಸದರು ಕೂಡ ಒಮ್ಮತದ ಒಕ್ಕೊರಲ ನಿರ್ಧಾರವನ್ನು ಮಾಡಿದ್ದಾರೆ. Sonia Gandhi ಅವರಿಗೆ ಈ ಒಂದು ಅವಕಾಶ ಒಂದು ಭಾವನಾತ್ಮಕವಾದಂಥ ಕ್ಷಣ ಆಯಿತು. ಯಾಕಂತ ಹೇಳಿದ್ರೆ ಈಗ ಅವರು ಚುನಾವಣೆಯಿಂದ ಚುನಾವಣಾ ರಾಜಕೀಯದಿಂದ ನಿವೃತ್ತಿ ಪಡೆದ ಹಾಗೇನೆ ಈಗ ರಾಜ್ಯಸಭೆಯಿಂದ ಆಯ್ಕೆಯಾಗಿರೋದ್ರಿಂದಾಗಿ ಈಗ ಮುಂದಿನ ಬಾರಿ ಅವರು ರಾಜ್ಯಸಭೆಗೂ ಕೂಡ ಆಯ್ಕೆಯಾಗುವಂಥ ಅವಕಾಶವನ್ನು ಬಹುಶಃ ನಿರಾಕರಿಸಬಹುದು. ಇದು ಕೊನೆಯ ಒಂದು ಅವಕಾಶ ಅವರದು. ಯಾಕಂದರೆ ಅವರೇ ಸ್ವಯಂಕೃತವಾಗಿ ಈ ರಾಜ್ಯಸಭಾ ಅವಧಿ ಮುಗಿದ ಮೇಲೆ ಪಕ್ಷದ ಚಟುವಟಿಕೆಗಳಿಂದ ದೂರ ಉಳಿಯಬಹುದು.